ಈ ಚುನಾವಣೆ ನಡೆಯೋದು ನಡೆದ ದೃಷ್ಟಿಯಿಂದ ನಾನು ಇವತ್ತೆಲ್ಲರ ಅಭಿಪ್ರಾಯ ಅಭಿಮಾನದಿಂದ ಇವತ್ತು ನಮ್ಮ ಎಲ್ಲ ಸಹಕಾರ ಸಹಕಾರದಿಂದ ಮತ್ತೆ ಎನ್ ಡಿ ಎ ಎಲ್ಲ ಒಕ್ಕೂಟದಿಂದ, ಎಲ್ಲ ಸ್ನೇಹಿತರ ಒಕ್ಕೂಟದಿಂದ ಇವತ್ತು ನಾನು ಅಧ್ಯಕ್ಷ ಆಗಿದ್ದೀನಿ. ಒಂದು ಎರಡನೇದಾಗಿ, ನಾನು ಇವತ್ತೇನಾರು ಅಧ್ಯಕ್ಷ ಆಗಬೇಕು ಅಂದ್ರೆ ಪಾರ್ಟಿ ಬಿಡಬೇಕಾದ್ರೆ ಈ ಕಾಂಗ್ರೆಸ್ ಕಾರಣ ಬಿಟ್ಟರೆ ಯಾರು ಯಾರು ಕಾರಣ ಅಲ್ಲ. ನನ್ನ ಇವತ್ತು ಒಬ್ಬ ಶೂದ್ರ ಅಂತ ಹೇಳಿ ಎಲ್ಲ ಬಿಟ್ಟು ನನ್ನ Tumakur ಇನಲ್ಲಿ ಆಡಿದ್ರು ಇದ್ರು. ನಾನು ಮೊದಲನೇದಾಗಿ ಹೇಳೋದಷ್ಟೇ, ಯಾವುದೇ ಪಾರ್ಟಿಯಲ್ಲಿ ಜಾತಿ ತರಕೋಬಿಡ್ರಿ, ನೀತಿ ಇರಲಿ. ಹಾಗಾಗಿ ನನ್ನ ಚಿಕ್ಕರಂಗೆ ಆದ್ರೆ ಚಿಕ್ಕರಂಗೆ ಆಗೋದು ಬೇಡ, ನಾವು ಯಾರಾಗಲಿ ಚಿಂತೆ ಇಲ್ಲ, ಚಿಕ್ಕರಂಗೆ ಆಗೋದು ಬೇಡ ಅಂತೇಳಿ ಇವರು ಜಡಿ ಕಾಂಗ್ರೆಸ್ ಅವರು ಹೇಳಿದಂತ ಮಾತಿಗೆ ನನಗೆ ಬೇಸತ್ತು. ಇವತ್ತು ಆ ಪಕ್ಷ ಮತ್ತು ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೆ ಬೇಸತ್ತು ನಾನು ಇವತ್ತು ನಿಮ್ಮ ನಿಮ್ಮ ಜೊತೆ ಒಡನಾಟ ಇಟ್ಕೊಂಡು ಚುನಾವಣೆ ಬಂದಿದ್ದೀನಿ. ಇದಕ್ಕೆಲ್ಲರೂ ಸಹಕಾರ, ನಮ್ಮ ಕಾಮರಾಜ್ ಇರ್ಬೋದು, ರಂಗಣ್ಣ ಇರ್ಬೋದು, ನಮ್ಮ ಲಾಲ್ ಸಾಹೇಬ್ರು ಇರಬೇಕು, ನಮ್ಮ ನಾಗರಾಜ್ ಸಾಹೇಬರು, ಲಕ್ಷ್ಮೀನಾರಾಯಣ, ಕಾಮಣ್ಣ, ರವಿ ಎಲ್ಲ ನನ್ನ ಹಳೆ ಸ್ನೇಹಿತರು. ನಾನು ಮರಳಿಗೂಡಿಗೆ ನಾನು ಜೆ ಡಿ ಎಸ್ಗೆ ಚೆನ್ನಪ್ಪನವ್ರ ಕಾಲದಿಂದ ಚೆನ್ನಪ್ಪನವ್ರು ನನಗೆ ಮುನ್ಸಿಪಾಲ್ನಲ್ಲಿ ನಮ್ಮ ಹೆಂಗಸರಿಗೆ ಅಧ್ಯಕ್ಷರಿಗೆ ಕೊಟ್ಟಿದ್ರು. ಈಗ ಅದೇ ಅದೇ ಪಾರ್ಟಿಯಲ್ಲಿ ನನಗೆ ಮತ್ತು ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷತೆಯನ್ನು ಕೊಡಿಸಿಕೊಟ್ಟಿದ್ದಾರೆ. ಆ ಪಕ್ಷಕ್ಕೂ ಮತ್ತು ಪಕ್ಷದಲ್ಲಿರ್ತಕ್ಕಂಥ ಎಲ್ಲಾ ಕಾರ್ಯಕರ್ತರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳಿ, ಹೃತ್ಪೂರ್ವಕ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.